ಯಾಕೆ ಕೇಳಬೇಕಾಗಿತ್ತು ನೀವು? ಏನು ಕೇಸು, ಏನು ವಿಚಾರ, ಏನಿದು ಅದು ಇದು ಅಂತೆಲ್ಲ ಹುಡುಗಿ ಲವ್ ಮ್ಯಾಟ್ರೆಲ್ಲ ಕೇಳ್ಕೊಂಬಿಟ್ಟು ಇವಾಗ ನೀನು ಯಾರು ಎತ್ತ ಅಂತ ಹಿಂಗೆ ನೀವು ಉಲ್ಟಾ ಸೀದಾ ಮಾತಾಡ್ತೀರಲ್ಲ ನೀವು.
ಯಾವ ಹುಡುಗಿ ಗೊತ್ತಿಲ್ವಲ್ಲ?
ಹಾಂ,
ಹುಡುಗಿ ಲವ್ ಮ್ಯಾಟ್ರ್ ಅಂತ ಅಷ್ಟೇ ಗೊತ್ತು, ಯಾವ ಹುಡುಗಿ ಅಂತ ಗೊತ್ತಿಲ್ವಲ್ಲ.
ಓ ಹಂಗಾರೆ ಯಾವ ಹುಡುಗಿ, ಎಲ್ಲಿರೋದು ಅವಳು, ಆ ಹುಡುಗ ಯಾರು?
ಇದೇ ನಾನು ಕೇಳಲೂ ಇಲ್ಲ, ನೀನು ಹೇಳಲು ಬೇಡ ಗುರು.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ RedFM Kannada.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಬೇರೆಯವರೊಂದಿಗೆ ಮಾತನಾಡುತ್ತಿದ್ದಾರೆ.
ಹಲೋ, ಇದ್ಯಾರು Janardhan ಅವರಾ?
ಹಾಂ ಹೇಳಿ. ಹಾಂ ಹೌದು.
ಅಣ್ಣ ಏನು ಬ್ಯುಸಿ ಬತ್ತೈತಲ್ಲ ಫೋನು, ಯಾರು ಮಾಡಿದ್ರು
ಯಾರೋ ನಮ್ಮ ಆಫೀಸರ್ ಮಾಡಿದ್ರು.
ಅಂದರೆ?
ನೀವ್ಯಾರು ಹೇಳಿ?
ಅಣ್ಣ ನಾನು ಸುಬ್ಬು ಅಂತ ಅಂದ್ಬಿಟ್ಟು ಮಾತಾಡ್ತಾ ಇರೋದು.
ಹಾಂ,
ನಿಮ್ಗೆ ಯಾರು ಲಾಯರ್ ಗೊತ್ತಾ ಅಣ್ಣ?
ಲಾಯರಾ?
ಹ್ಞೂ, ವಕೀಲರು.
ಏ ಇಲ್ವಲ್ಲ. ಏಕೆ,
ಇಲ್ಲಿ ಪಾಪ ನಮ್ಮ ಫ್ರೆಂಡು ಒಬ್ಬಂದು ಹುಡುಗಿದು ಏನೋ ಪಾಪ ಗೋಳಾಡ್ತಾವಳೆ ಗೋಳಾಡ್ತಾವಳೆ.
ಯಾಕಂತೆ?
ಅಯ್ಯೋ, ಅವಳು ಪರ್ಸ್ನಲ್ ಅಣ್ಣ, ಏನೋ ಒಂದು ಲವ್ ಮ್ಯಾಟ್ರಂತೆ.
ಹ್ಞೂ.
ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಯೂಟ್ಯೂಬು ಎಲ್ಲ ಕಡೆ ವೀಡಿಯೋ ಮಾಡ್ಕೊಂಡು ಏನು ಗೋಳಾಡ್ತಾಳೆ.
ಅಯ್ಯಯ್ಯೋ, ಯಾಕಂತೆ?
ಅದೇ ಲವ್ ಫೇಲ್ಯೂರು.
ಹ್ಞೂ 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 ಹ್ಞೂ.
ಹ್ಞೂ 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 ಹ್ಞೂ.
ನೀವು ಯಾರು ಅಂತ ಗೊತ್ತಾಗ್ಲಿಲ್ವಲ್ಲ ನಮಗೆ.
ಯಾರು Janardhan ತಾನಿದು?
ಹೌದು.
ಗೊತ್ತಾಗದೆ ಎಲ್ಲ ಮ್ಯಾಟ್ರು ಕೇಳ್ಕೊಂಡ್ರಾ?
ಆಯ್ತು ಹೇಳಪ್ಪ, ಯಾರು ನೀವು ಅಂತ ಈಗಲ.
ಅಣ್ಣ ಸುಬ್ಬು ಅಂದ್ನಲ್ಲ.
ಯಾವ ಸುಬ್ಬು?
ಯಾವ ಸುಬ್ಬು? ನಿಮ್ಗೆ ಎಷ್ಟು ಜನ ಸುಬ್ಬು ಗೊತ್ತು?
ಯಾರೋ ಗೊತ್ತಿಲ್ಲಪ್ಪ. ಹಲೋ.
ಹಲೋ ಸರ್, ಏನಕ್ಕೆ ಫೋನ್ ಕಟ್ ಮಾಡ್ತೀರಿ ನೀವು?
ಹಾಂ ಹೇಳಿ. ಇರೋ, ನೀನು ಯಾರು ಅಂತ ಫಸ್ಟ್ ಹೇಳು, ಒಂದೊಂದು ಆಮೇಲೆ ಮಾತಾಡೋಣ.
ಮುಂದೊಂದಲ್ಲ ಎಲ್ಲ ಕೇಳೋದು ಕೇಳ್ಕೊಂಬಿಟ್ಟು ಒಳ್ಳೆ ಡಿಂಗ್ರಿ ಬಿಲ್ಲಿ ಆಟ ಆಡ್ತೀರಲ್ಲ ನೀವು. ಯಾಕೆ ಕೇಳಬೇಕಾಗಿತ್ತು ನೀವು? ಏನು ಕೇಸು, ಏನು ವಿಚಾರ, ಏನಿದು ಅದು ಇದು ಅಂತೆಲ್ಲ ಹುಡುಗಿ ಲವ್ ಮ್ಯಾಟ್ರೆಲ್ಲ ಕೇಳ್ಕೊಂಬಿಟ್ಟು ಇವಾಗ ನೀನು ಯಾರು ಎತ್ತ ಅಂತ ಹಿಂಗೆ ನೀವು ಉಲ್ಟಾ ಸೀದಾ ಮಾತಾಡ್ತೀರಲ್ಲ ನೀವು.
ಯಾವ ಹುಡುಗಿ ಗೊತ್ತಿಲ್ವಲ್ಲ?
ಹಾಂ,
ಹುಡುಗಿ ಲವ್ ಮ್ಯಾಟ್ರ್ ಅಂತ ಅಷ್ಟೇ ಗೊತ್ತು, ಯಾವ ಹುಡುಗಿ ಅಂತ ಗೊತ್ತಿಲ್ವಲ್ಲ.
ಓ ಹಂಗಾರೆ ಯಾವ ಹುಡುಗಿ, ಎಲ್ಲಿರೋದು ಅವಳು, ಆ ಹುಡುಗ ಯಾರು?
ಇದೇ ನಾನು ಕೇಳಲೂ ಇಲ್ಲ, ನೀನು ಹೇಳಲು ಬೇಡ ಗುರು.
ಹ್ಞೂ, ಕೇಳೋದೆಲ್ಲ ಕೇಳ್ಕೊಂಬಿಟ್ಟು.
ಹಾಂ, ಏನು ಕೇಳೋದಿಲ್ಲ ಅಂದ್ರೆ ಏನೇನು ಹೇಳ್ಬಿಟ್ಟಿದ್ಯಪ್ಪ ಅಂಥದ್ದು, ಹೇಳ್ಬಾರ್ದಂಥದ್ದು
ಹಾಂ, ನಿನ್ನ ಮುಸುಡಿಗೆ ಏನು ಹೇಳಬೇಕು ನಾನು?
ಏನು ಹೇಳ್ತೀಯಾ? ಈಗ ಹೇಳಿದೆಲ್ಲ ಅಷ್ಟೇ ಸಾಕಲ್ವಾ? ಇನ್ನೇನು ಅದ್ರ ಮೇಲೆ ಏನೋ ಹೇಳ್ಬೇಡ ಅಂತ ನಾನೇ ಹೇಳ್ತಾ ಇದ್ದೀನಲ್ಲ.
ಹಾಂ, ಅರ್ಥ ಮಾಡ್ಕೊ. ನಿನ್ನ ಅದೇ ನಿನ್ನ ಮುಖಕ್ಕೆ ಅಷ್ಟೇ ಇರೋದೇ ಜಾಸ್ತಿ. ಸುಮ್ಮನೆ ಫೋನ್ ಬೇರೆ ಕಟ್ ಮಾಡಿಬಿಟ್ಟು ಎತ್ತದೆ ಪುನಃ ಇಲ್ಲಿ ಈ ಥರ ಎಲ್ಲ ಆಡಬಾರ್ದು.
ಹಾಂ ಹಾಂ
ಫೋನ್ ಬ್ಯುಸಿ ಮಾಡ್ಕೊಂಡು ಹಿಂಗೆ ನಾಟಕ ಆಡೋದು, ಕೇಳ್ಬೋದೆಲ್ಲ ಕೇಳ್ಕೊಂಬಿಟ್ಟು. ಫಸ್ಟೇ ದೊಡ್ಡ ಮನ್ಸ ಗ್ರಾಸ್ತ ಹೇಳ್ಬೇಕಾಗಿತ್ತು, ನನಗೇನು ಹೇಳ್ಬೇಡ ಕಣಪ್ಪ, ನೀನು ಯಾರು ಗೊತ್ತಿಲ್ಲ ಹಂಗೆ ಹಿಂಗೆ ಅಂತ.
ಹಾಂ. ಆಮೇಲೆ
ಯಾರು ನಿಮ್ಮ ಏರಿಯಾ MLA?
ಬೇರೆ MLA ನಾನೇ.
ಹ್ಞೂ ಹ್ಞೂ. ನಿನ್ನ ಮುಸುಡಿಗೆ ಯಾರು ಓಟ್ ಹಾಕ್ತಾರಾ? ನೋಡ್ಕೊಂಡು ಕನ್ನಡಿಲಿ.
ಹಾಕೋರಲ್ಲ, ಓಟ್ ಹಾಕಿರೋದು ತಾನೇ MLA ಆಗಿರೋದು. ಓಟ್ ಹಾಕ್ತೆ ಹಾಕ್ತಾರೆ ಯಾರಾದ್ರು.
ಹ್ಞೂ ಹ್ಞೂ ಹ್ಞೂ. ಯಾವ ಕಾನ್ಸ್ಟಿಟ್ಯೂನ್ಸಿನೋ ತಮ್ಮದು?
ನಮ್ಮದು ನಾವು ಎಲ್ಲಿರ್ತೀವಿ ಅದೇ ನಮ್ಮ ಕಾನ್ಸ್ಟಿಟ್ಯೂನ್ಸಿ.
ಅದೇಪ್ಪ, ಎಲ್ಲಿ ಬದುಕಿದ್ಯಾ ಹೇಳಿ ಇವಾಗ?
ಎಲ್ಲ ಒಂದ್ ಕಡೆ ಬದುಕಿರ್ತೀನಿ ಬಿಡು ಗುರು, ನಿನ್ಗೆ ಯಾಕೆ ಅಷ್ಟೊಂದು ಡೀಟೇಲ್ ಆಗಿ ನೀನೇ ಕೇಳ್ಕೊತಾ ಇದೀಯ ಈಗ ಇಷ್ಟೆಲ್ಲ?
ಯೋ, ನೀನು ಜನಪ್ರತಿನಿಧಿ, ಜನಗಳು ಕೇಳೋದಕ್ಕೆ ಉತ್ತರ ಕೊಡೋದು ಕಲ್ತ್ಕೋ.
ಜನಪ್ರತಿನಿಧಿ ನಮ್ಮ ಕಾನ್ಸ್ಟಿಟ್ಯೂನ್ಸಿ ಅಂತ ಕೇಳಲಿ ಬಿಡಯ್ಯ.
ಹಾಂ,
ಓಟ್ ಹಾಕಿರೋನು ನೀನೇನು ಓಟ್ ಹಾಕಿದೆ ನನಗೆ?
ಹ್ಞೂ.
ನನ್ನ ಮುಖಕ್ಕೆ ಓಟ್ ಬೀಳ್ತಾವ ಅಂತೀಯ, ನೀನೆಲ್ಲಿ ಓಟ್ ಹಾಕಿದ್ಯಾ? ಬುಟ್ಟಾಕು ಹಂಗಾರೆ. ನೀನೇನು ಕ್ವಶನ್ ಮಾಡೋದು ನನ್ನ? ನಮ್ಮ ಕಾನ್ಸ್ಟಿಟ್ಯೂನ್ಸಿ ಅವ್ರು ಮಾಡ್ಕೋತಾರೆ ಕಣ, ಅವ್ರಿಗೆ ಆನ್ಸರ್ ಮಾಡ್ಕೊತೀನಿ ನಾನು. ನೀನ್ ಯಾಕೆ ಮಾಡ್ತೀಯಾ ಕ್ವಶನ್?
ಕಾನ್ಸ್ಟಿಟ್ಯೂನ್ಸಿ ಹೇಳೋಕ್ಕೆ ನಿನಗೆ ಬೇಸ್ಮೆಂಟ್ ಅಲ್ಲಾಡ್ತೈತೆ ಅಂತಂದರೆ.
ಯಾಕೆ ಹೇಳ್ಬೇಕಪ್ಪ? ಯಾ ಬೇಸ್ಮೆಂಟ್ ಅಳ್ಳಾಡ ಬಿದ್ದೋಗ್ಲಿ ಬಿಡು, ಏನ್ ಬಂದು ಎದ್ದು ನಿಲ್ಲಿಸ್ಬಿಡ್ತಿದೆ ಈಗ ಅಳ್ಳಾಡಿಲ್ಲ ಅಂದ್ರೆ? ಆಗ್ಲೇ ಹೇಳಿದೀನಿ, ನೀನ್ ನನ್ನ ಕಾನ್ಸ್ಟಿಟ್ಯೂನ್ಸಿ ಎಲ್ಲ ಏನು ಕ್ವಶನ್ ನೀನು ಯಾಕೆ ಕೇಳ್ತೀಯ ಅಂತ. ನನ್ನ ಕಾನ್ಸ್ಟಿಟ್ಯೂನ್ಸಿ ಬಂದು ಓಟ್ ಹಾಕಿದ್ಯಾ ನೀನು?
ಅಲ್ಲ ಕಣ, MLA ಅಂತ ಅಂದಲ್ವ, MLAಗೆ ಫುಲ್ ಫಾರ್ಮ್ ಹೇಳು ಆಯ್ತು.
ನೀನು ನಾನು ಯಾಕೆ ಕೇಳಬೇಕು ಅನ್ನೋದು ನನ್ನ ಪ್ರಶ್ನೆ.
ಹಾಂ,
ನೀನು ಯಾರು ನನ್ನ ಕ್ವಶನ್ ಮಾಡಕ್ಕೆ? ನೀನು ಯಾರು?
ನಾನು ಈ ಭಾರತದ ಪ್ರಜೆ.
ಭಾರತದ ಪ್ರಜೆ ಆಗಿರ್ಬೋದು, ನನ್ನ ಕಾನ್ಸ್ಟಿಟ್ಯೂನ್ಸಿಯ ಒಂದು ಮತದಾರ ಪ್ರಭು ನೀನಲ್ಲ.
ಲೇ, ನಾನೇ ನಿಂದು ಯಾವ ನಿಮ್ಮ ಏರಿಯಾದಲ್ಲಿ ಎಷ್ಟು ಓಟ್ ಐತೆ ಏನು ಅಂತ ಕೇಳಿದ್ನ?
ಏಯ್,
MLA ಅಂತ ನೀನು ಹೇಳ್ದೆ ತಾನೆ, ಬೊಗಳದೆ ತಾನೆ, ಹೇಳು MLAಗೆ ಫುಲ್ ಫಾರ್ಮ್ ಹೇಳು.
ನಿನ್ಗೆ ಯಾಕೆ ಹೇಳ್ಬೇಕು ಅಂತ ನನ್ನ ಕ್ವಶನು.
ಓ ಗೊತ್ತಾಯ್ತದು ನಿಂದು ಎಂಥ ಮಡಕೆ ತಲೆ ಹೆಬ್ಬೆಟ್ಟು ಅಂದ್ಬಿಟ್ಟು.
ನೀನ್ ಅಂತ ತಲಾಟೆ ಅಂದ್ರೆ ನೀನ್ ನಾನು ಯಾಕೆ ಹೇಳ್ಬೇಕು?
ಹ್ಞೂ,
ನೀನ್ ಯಾರು ನನಗೆ? ನಾನು ನಿನ್ಗೆ ಹೇಳೋಂಥದ್ದು ಏನೈತೆ ಬೇಸಿಕಲಿ?
ಅದೇ ಶರಣಾಗತಿ ಒಪ್ಕೊಂಬಿಡು. ನಾನು MLA, ನಾನು MP ಅನ್ಕೊಂಡು ಸುಮ್ಮನೆ ಯಾಕೆ ಡವ್ ಹೊಡ್ಕೊಂಡು ಎಲ್ಲ ಕಡೆ ತಿರುಗ್ತೀಯ?
ಏನ್ ಡವ್ ಮಾಡ್ಬಿಟ್ಟು ನೀನ್ ಅದು ಕಿತ್ಕೊಂಡ್ಬಿಟ್ಟಲ್ಲ ಅಲ್ಲಿ. ಹ್ಞೂ ಸರಿ ಆಯ್ತು, ಒಂದು ಫೋನ್ ಮಾತಾಡ್ತೀರಾ ಮಾಡ್ತೀನಿ ಆಮೇಲೆ.
ಅಲ್ಲ, ಈ ನಾಟಕ ಎಲ್ಲ ಆಡಬೇಡ. ಮತ್ತೆ ಎಷ್ಟೇ ಸಲ ಕಾಲ್ ಮಾಡಿದ್ರು ಕಾಲ್ ರಿಸೀವ್ ಮಾಡ್ದಲ್ಲ, ಸದ್ಯಕ್ಕೆ ನಂಬರ್ ಯಾರು ಕೊಟ್ಟರು ಅವ್ರು ಕಾಲ್ ಮಾಡಿ ಕಾನ್ಫರೆನ್ಸ್ ತಕ್ಷಣ ಬನ್ನಿ.
ಹಲೋ.
ಹಲೋ, ಭೂಮಿಕಾ ಅವರಾ?
ಹ್ಞೂ, ಭೂಮಿಕಾ ಅಲ್ಲ ಸರ್, ಯಾರು?
ನಾವು ಈ ಕಡೆಯಿಂದ RJ Sunil ಅಂತ ಮಾತಾಡೋದು.
ಹ್ಞೂ, ಭೂಮಿಕಾ ನನ್ನ ಮಗಳು ಸರ್ ಅವಳು.
ಹೌದಾ? Janardhan ಅಂದರೆ ಯಾರು?
ಅವರು ನನ್ನ ತಮ್ಮ.
ಅವ್ರಿಗೆ ಫೋನ್ ಮಾಡಿ ಕಾಗೆ ಹರ್ಸಿನ ಮೆಸೇಜ್ ಕಳಿಸಿದ್ರು.
ಹೌದಾ ಸರ್?
ಓಕೆ, Janardhan ಅವ್ರಿಗೆ ನೀವು ಕಾನ್ಫರೆನ್ಸ್ ಕಾಲ್ ಹಾಕ್ತೀರಾ?
ಹ್ಞೂ ಸರಿ ಸರ್, ಆಯಿತು.
ನೀವು ಯಾವ ವ್ಯಕ್ತಿಯ ಜೊತೆ ಮಾತನಾಡುತ್ತಿರುವಿರೋ?
ಹಾಂ.
ಹಾಂ ಅಕ್ಕ ಹೇಳು.
ಹ್ಞೂ, ಫೋನ್ ಮಾಡ್ತಾಯಿದ್ದೆ ಕಣೋ, ಬ್ಯುಸಿ ಬಂತು.
ಹಾಂ ಅಯ್ಯೋ ಡ್ರೈವಿಂಗ್ ಮಾಡ್ತಾ ಇದ್ನಲ್ಲ, ಹೇಳು. ಆಯ್ತಾ ತಿಂಡಿ?
ನಾನು ಯಾರ ಮಾತಾಡ್ತಾಯಿದ್ದೀಯೇನೋ ಅಂದ್ಕೊಂಡಿದ್ದೆ ನಾನು, ಬ್ಯುಸಿ ಬಂತಲ್ಲ ಅಂದ್ಬಿಟ್ಟು.
ಹ್ಞೂ ಆಫೀಸ್
ಹ್ಞೂ, ಇವಾಗೆಲ್ಲಿ ಅಲ್ಲಿದೆಯಾ, ಮೈಸೂರಲ್ಲಿದೆಯಾ?
ಬಂದೆ, ರಜಾ ಹಾಕೊಂಡು ಬಂದ್ಬಿಟ್ಟೆ ನೆನ್ನೆ ರಾತ್ರಿ 12:30 1 ಗಂಟೆ ಆಯ್ತು ಬಂದಾಗ.
Janardhan,
ಹ್ಞೂ.
ಹಾಂ
ಅದು ಯಾವ ಆಫೀಸರ್ ಫೋನ್ ಮಾಡಿದ್ದ ಅವಲ್ಲೇ ಅಷ್ಟೊಂದು ಬ್ಯುಸಿ ಇದೆಯಲ್ಲ, ಯಾವ ಆಫೀಸರ್ ಅಂದೆ?
ಯಾರು ನೀವ್ಯಾರು?
ಹೇಳ್ತೀನಿ ಹೇಳಪ್ಪ, ನಿಮ್ಮ ಅಕ್ಕನೂ ಲೈನಲ್ಲಿ ಅವರೇ, ಯಾರು ಯಾವ ಆಫೀಸರು ಫೋನ್ ಮಾಡಿ
ಹಾಂ ಇರಲಿ ಇರಲಿ ಹೇಳಿ, ನೀವ್ಯಾರು ಅಂತ ಹೇಳಿ ಫಸ್ಟು.
ಹೇಳಪ್ಪ, ಅದು ಯಾವ ಆಫೀಸರ್ ನಮಗೂ ಗೊತ್ತಲ್ಲ, ಹೇಳಪ್ಪ, ಅದು ಯಾರ್ಯಾರ ಜೊತೆ ಏನೇನು ಮಾತಾಡ್ತೀಯ?
ಯಾರ ಜೊತೆ ಏನೇನೋ ಮಾತಾಡ್ತೀವಿ, ಅದು ನಿಮಗೆಲ್ಲ ಯಾಕೆ ಗೊತ್ತಾಗ್ಬೇಕು? ಫಸ್ಟ್ ನೀವ್ಯಾರು ಅಂತ ಹೇಳಿ.
ಅಷ್ಟುದ್ದ ಎರಡು ಮಾರು ಮಾತಾಡ್ದಲ್ಲ, ಮೂರು ಗಾಡಿ ಆಗೋಷ್ಟು ಮಾತಾಡ್ದಲ್ಲ, ಗೊತ್ತಾಗ್ಲಿಲ್ವ ಯಾರು ಅಂದ್ಬಿಟ್ಟು? ಹ್ಞೂ,
ಅನ್ಕೊಂಡಿದ್ದೀನಿ, ಗೊತ್ತಿಲ್ಲ ಕರೆಕ್ಟ್ ಏನು ಅಂತ.
ಮತ್ತು ಆಫೀಸರ್ ಮಾಡಿದ್ರು ಅಂದ್ರಲ್ಲ.
ಏನೋ ಒಂದು ಹೇಳ್ಬೇಕಲ್ಲ ಸರ್.
ಭೂಮಿಕಾ ಅವ್ರು ನಿಮ್ಮ ನಂಬರ್ ಕಳಿಸಿದ್ರು, RJ Sunil ಅಂತ ಮಾತಾಡ್ತಾ ಇರೋದು.
ಹಾಂ ಸರ್, ನಾನು ನಿಮ್ಮ ಬಿಗ್ ಫ್ಯಾನು ಸರ್, ನಿಮ್ಗೆ ತುಂಬ thanks sir.
Okay okay, thank you.
Best ಎಂಟರ್ಟೈನ್ಮೆಂಟ್ಗಾಗಿ like, follow ಮತ್ತು ಸಬ್ಸ್ಕ್ರೈಬ್ ಮಾಡಿ RedFM Kannada.